ವಾಸ್ತವ ನ್ಯೂಸ್ಗೆ ಸ್ವಾಗತ.
ಬಿಜೆಪಿ ಮುಖಂಡರಿಂದ ವಿಜಯೋತ್ಸವ. ಪಾಕಿಸ್ತಾನ ನುಗ್ಗಿ ಭಾರತೀಯ ಸೇನೆ ನಾಲ್ಕುನೂರು ಉಗ್ರರನ್ನು ಉಡೀಸ್ ಮಾಡಿದ್ದಾರೆ. ಯಾರಿಗೂ ತಿಳಿಯದಂತೆ ಬೆಳಗಿನ ಜಾವ ಪಾಕಿಸ್ತಾನದ ಮೇಲೆ ಸಾವಿರ ಕೆಜಿ ಇರುವ ಬಾಂಬ್ ಹಾಕಿದ ಭಾರತೀಯ ಯೋಧರು ಪಾಕಿಸ್ತಾನ ಯೋಧರನ್ನು ಉಡೀಸ್ ಮಾಡಿದ್ದಾರೆ ಎಂದು ಬಿಜೆಪಿ ಮುಖಂಡರಿಂದ ಪಟಾಕಿ ಹಂಚಿ ವಿಜಯೋತ್ಸವ ಆಚರಿಸಿದ್ದಾರೆ.
देश की रक्षा कौन करेगा? सेना करेगा, सेना करेगा। देश की रक्षा कौन करेगा? सेना करेगा, सेना करेगा। भारत माता की जिंदाबाद, जिंदाबाद। बीजेपी जिंदाबाद।
ಭಾರತೀಯ ಯೋಧರಿಗೆ, ವೀರ ಭಾರತೀಯ ಯೋಧರಿಗೆ.
ದೇಶದಲ್ಲಿ ಇವತ್ತು ನಮ್ಮ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಭಯೋತ್ಪಾದಕರು ನಮ್ಮ ಸೈನ್ಯರ ನಲವತ್ತೆರಡು ಜನರನ್ನ ಹಾಡು ಹಗಲೇ ಕೊಲ್ತಕ್ಕಂಥ ಒಂದು ಸುದ್ದಿ ದುರ್ದೈವದಿಂದ ಕೊಲ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಕೊಲ್ಲಿದ್ರು. ಆದರೆ ಇವತ್ತು ನಮ್ಮ ಭಾರತ ದೇಶ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸೈನ್ಯ ಇವತ್ತು ಭಾರತಕ್ಕೆ ಒಂದು ಬಹಳ ದೊಡ್ಡವಾದ ಒಂದು ನಲವತ್ತೆರಡು ಜನ ಏನ್ ನಾವು ಕಳ್ಕೊಂಡಿದ್ದೇವೆ ಯೋಧರನ್ನ, ಇವತ್ತು ಸಾವಿರಾರು ಜನರನ್ನ ಭಯೋತ್ಪಾದಕರನ್ನ ಇವತ್ತು ಏನು ರಾತ್ರಿ ಮೂರು ಮೂವತ್ತು ಗಂಟೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಏನು ದಾಳಿಯನ್ನು ಮಾಡಿದರು. ಇವತ್ತು ಇಡೀ ಭಾರತದ ದೇಶದಲ್ಲಿ ಬಹಳ ಒಂದು ಭಾರತೀಯ ಜನತಾ ಪಕ್ಷ ಒಂದು ಸಂಭ್ರಮಣೆಯನ್ನು ಆಚರಿಸತಕ್ಕಂತ ಒಂದು ಸಂದೇಶವನ್ನ ದೇಶಕ್ಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದವರು ಕತ್ತಿ ಮಾರ್ಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು ಇವತ್ತು ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶಕ್ಕೆ ದ್ರೋಹ ಬಗ್ತಕ್ಕಂಥವ್ರು. ಇವರಿಗೆ ಇನ್ನೂ ಹೆಚ್ಚಿನ ಪಾಕಿಸ್ತಾನ ನಿರ್ನಾಮ ಆಗ್ಬೇಕು. ಯಾವ ರೀತಿ ಆಗ್ಬೇಕಪ್ಪ ಅಂದ್ರ ಇಡೀ ಪಾಕಿಸ್ತಾನ ಹುಡುಕಾಡಿದ್ರು ಎಲ್ಲಿ ಗುರ್ತು ಸಿಗಬಾರ್ದು. ಆ ರೀತಿ ಇವತ್ತು ನಮ್ಮ ಭಾರತದ ಸೈನ್ಯರು ಸೈನ್ಯ ಇವತ್ತು ಬಹಳ ಒಕ್ಕಟ್ಟಿನಿಂದ ಏನು ಮುಂದುವರೆದು ಒಂದು ದಾಳಿಯನ್ನು ಮಾಡಿದ್ದಾರೆ. ಇವತ್ತು ಈ ದಾಳಿಗೆ ಸಂಪೂರ್ಣ ಇವತ್ತು ನಮ್ಮ ಭಾರತ ದೇಶ ಇವತ್ತು ಒಂದೂರ ಇಪ್ಪತ್ತು ಕೋಟಿ ಜನ ಸಂಪೂರ್ಣ ಇವತ್ತು ನಮ್ಮ ದೇಶ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಂಪೂರ್ಣ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಯೋಧರು ತೀರ್ಕೊಂಡ್ರೆ ನಾವು ಅವ್ರಿಗೆ ಹೋಗಿ ಬರೀ ಸಂತಾಪ ಸೂಚನೆ ಮಾಡ್ತಕ್ಕಂಥದ್ದಾಗಿತ್ತು. ಇವತ್ತು ಪಾಕಿಸ್ತಾನವನ್ನ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಯಾವ ಪರಿಸ್ಥಿತಿ ಆಗಿದೆ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನ ಹೆಚ್ಚಿನ ರೀತಿಯನ್ನು ಇವತ್ತು ನಮ್ಮ ದೇಶ ಸೈನ್ಯರು ಮುಂದೆ ಸಾಕ್ತಾರೆ. ಅವ್ರಿಗೆ ಸಂಪೂರ್ಣ ಬೆಂಬಲ ದೇಶದ ಎಲ್ಲ ನಾಗರಿಕರು ಅವ್ರಿಗೆ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇದಕ್ಕೆ ಸಂಪೂರ್ಣ ಬೆಂಬಲ ನಾವು ಕೊಡ್ತೀವಿ. ಇದು ಮುಂದುವರಿಯಲಿ, ಇದಕ್ಕೆ ಇಷ್ಟಕ್ಕೆ ಇದು ಸೀಮಿತವಾಗಬಾರ್ದು. ಇದು ಇರ್ತಕ್ಕಂಥ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಯೋಧರ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಯಕರು ಇವತ್ತು ದೇಶದ ಕಡೆ ಗಮನ ಸೆಳೀತಾರೆ. ನಮ್ಮ ದೇಶ ಪ್ರಧಾನಮಂತ್ರಿ ಇವತ್ತು ಬಹಳ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅವರಿಗೆ ಸಂಪೂರ್ಣ ಇಡೀ ದೇಶವನ್ನೇ ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಸಂಪೂರ್ಣ ನಮ್ಮ ಭಾರತೀಯ ಜನತಾ ಪಕ್ಷ ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಸಂಪೂರ್ಣ ಅವ್ರ ಜೊತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೇನೆ.
ಫೆಬ್ರವರಿ ಹದಿನಾಲ್ಕರಂದು ಪಾಪಿಗಳು ನಮ್ಮ ದೇಶದ ಮೇಲೆ, ನಮ್ಮ ಸೈನಿಕರ ಮೇಲೆ ಏನು ಬಾಂಬ್ ದಾಳಿಯನ್ನ ಮಾಡಿದ್ರು, ಅದರ ಪ್ರತೀಕಾರವಾಗಿ ಇವತ್ತು ಬೆಳಗಿನ ಜಾವ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಸೈನಿಕರೇನು ಇವತ್ತು ಬೆಳಗಿನ ಜಾವ ಪಾಪಿ ಪಾಕಿಸ್ತಾನವನ್ನ ಏನು ಉಗ್ರರನ್ನ ಹೊಡೆದುರುಳಿಸುವಂತ ಕೆಲಸ ಏನು ಮಾಡಿದ್ದಾರೆ, ಇದು ನಮ್ಗ ಕುದಿಯುತ್ತಿರುವ ರಕ್ತಕ್ಕೆ ಒಂದು ಶಾಂತಿಯನ್ನ ನೀಡಿದಂತಾಗಿದೆ. ಪಾಪಿಗಳು ಏನ್ ತಿಳ್ಕೊಂಡಿದ್ದಾರೆ ಅಂತಂದ್ರೆ, ಅವರು ಮುನ್ನೂರ ಐವತ್ತು ಕೆಜಿ ಬಾಂಬನ್ನ ನಮ್ಮ ದೇಶದ ಸೈನಿಕರ ಮೇಲೆ ಹಾಕುವಂತದ್ದು ಮಾಡಿದ್ರು. ನಾವು ಮನಸ್ಸು ಮಾಡಿದ್ರೆ ನಮ್ಮ ದೇಶದವರು ಪಾಕಿಸ್ತಾನನೇ ಈ ಭೂಪಟದಲ್ಲಿ ಇಲ್ಲದಂತೆ ಮಾಡಬಹುದಿತ್ತು. ಮುನ್ನೂರ ಐವತ್ತು ಕೆಜಿ ಬಾಂಬನ್ನ ಹಾಕಿದಕ್ಕೆ ಅದಕ್ಕೆ ಪ್ರತಿ ಉತ್ತರವಾಗಿ ನಮ್ಮ ದೇಶದ ಸೈನಿಕರು ಒಂದು ಸಾವಿರ ಕೆಜಿ ಬಾಂಬನ್ನ ಇವತ್ತ ಸ್ಫೋಟ್ ಮಾಡಿ ಉಗ್ರರನ್ನ ಸದೆಬಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ ಎಲ್ಲ ಪಕ್ಷಾತೀತವಾಗಿ ಆಮೇಲೆ ಎಲ್ಲ ಸಂಘಟನೆಯವರು ಹೊಗಳುವಂತದ್ದು ಏನಂತಂದ್ರೆ, ಇಂಥ ಗಂಡೆಯ ಗಂಡು ನರೇಂದ್ರ ಮೋದಿ ಅಂತವರು ನಮ್ಮ ದೇಶಕ್ಕೆ ಒಮ್ಮೆ ಪ್ರಧಾನಮಂತ್ರಿ ಅಲ್ಲ, ಮತ್ತೊಮ್ಮೆ ಅಲ್ಲ, ಈ ದೇಶದಲ್ಲಿ ದೇಶವನ್ನ ಮುನ್ನಡೆಸುವಂತ ಗಂಡಸು ಯಾರಾದ್ರೂ ಐತೆ ಈ ದೇಶದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೊಂಡಾಡುವಂತ ಸ್ಥಿತಿ ಇವತ್ತಿನ ದಿವಸ ನಾವೆಲ್ಲರೂ ನೋಡ್ತಾ ಇದ್ದೀವಿ. ದಿಟ್ಟ ಉತ್ತರವನ್ನ ಕೊಡುವಂತವ್ರು ಯಾರಾದ್ರೂ ಇದ್ರೆ ನಮ್ಮ ದೇಶಕ್ಕೆ ಒಬ್ಬರೇ ಒಬ್ರು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವ ಆಸೆ ನಮ್ಮೆಲ್ಲರ ಯುವಕರ ಮತ್ತು ಇಡೀ ದೇಶದ ಜನರ ಬಯಕೆ ಅಂತ ಹೇಳಿ ನಾನು ಈ ಮೂಲಕ ನಮ್ಮ ದೇಶದ ಎಲ್ಲ ಜನಾಂಗಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಚಿದಾನಂದ್ ಚಲವಾದಿ.